ಶಿರಾ ತಾಲೂಕಿನ ವೀರಗಾನಹಳ್ಳಿ ಗ್ರಾಮದಲ್ಲಿ ಕಡೆ ಶ್ರಾವಣ ಸೋಮವಾರದ ಅಂಗವಾಗಿ ಗ್ರಾಮಸ್ಥರು ಒಗ್ಗೂಡಿ ಶ್ರೀ ಶನೇಶ್ವರ ಸ್ವಾಮಿಗೆ ಆರತಿ ಉತ್ಸವ, ನವಗ್ರಹ ಪೂಜೆ ಹಾಗೂ ಗ್ರಾಮ ದೇವತೆ ಶ್ರೀ ದುರ್ಗಾದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ನೂರಾರು ಮಹಿಳೆಯರು ಶ್ರೀ ಶನೇಶ್ವರ ಸ್ವಾಮಿಗೆ ಆರತಿ ಉತ್ಸವ ನೆರವೇರಿಸುವ ಮೂಲಕ ಭಕ್ತಿ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಹೆಮ್ದೊರೆ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಶ್ವೇತಾ ಶ್ರೀ ನವೀನ್, ಸದಸ್ಯ ಬಿ ಭೂಕಾಂತಯ್ಯ, ಪುಟ್ಟರಾಜು, ಮುಖಂಡರಾದ ಭೀಮಣ್ಣ, ಶಿವಣ್ಣ, ವಿ ಎಚ್ ರಾಮಣ್ಣ, ಪರಶುರಾಮ್, ಜೆಸಿಬಿ ಸತೀಶ್, ರಂಗನಾಥ್, ಈರಣ್ಣ, ಗುರುಮೂರ್ತಿ, ಭೂತೇಶ್, ನಾಗರಾಜ್, ಶಿಕ್ಷಕ, ಶ್ರೀ ಶನೇಶ್ವರ ಸ್ವಾಮಿ ಸೇವಾ ಬಳಗ ಮತ್ತು ಶ್ರೀ ದುರ್ಗಾಂಬ ಸೇವಾ ಬಳಗ ಹಾಗೂ ವೀರಗಾನಹಳ್ಳಿ ಸಮಸ್ತ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಆ, ನಮಸ್ಕಾರ ಹಿರಿಯರೇ. ಇವತ್ತಿನ ಉದ್ದೇಶ ಏನಪ್ಪ ಅಂತಂದರೆ, ಇವತ್ತು ಎಂದಿನಂತೆ ವರ್ಷ ವರ್ಷವೂ ನವಗ್ರಹ ಪೂಜೆಯನ್ನು ಮಾಡ್ತಾಯಿದ್ವಿ. ಈ ಸರಿ ಚೆನ್ನಾಗೂ ಮಾಡಿದ್ದೀವಿ, ಮುಂದಿನ ಸರಿ ಚೆನ್ನಾಗಿ ಮಾಡಬೇಕು. ಮತ್ತು ನಾವು ಇದು ಉದ್ದೇಶ ಊರಿಗೆ ಗ್ರಾಮಸ್ಥರಿಗೆ ಒಳ್ಳೆಯದಾಗಲಿ ಮತ್ತು ಒಳ್ಳೆ ಚೆನ್ನಾಗಿ ಮುಂದೆ ಬೆಳವಣಿಗೆಗೊಳ್ಳಲಿ ಅಂತ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಅದಕ್ಕೆ ನಮ್ಮ ನಮ್ಮ ಗ್ರಾಮಸ್ಥರು ಸಂಪೂರ್ಣವಾಗಿ ಬೆಂಬಲ ನೀಡಿದ್ದಾರೆ. ಇದೇ ಥರ ಮುಂದಿನ ಹೆಚ್ಚಿನ ಕಾರ್ಯಕ್ರಮಗಳಿಗೆ ಸ ಬೆಂಬಲ ನೀಡಿ ಯಶಸ್ವಿಗೊಳಿಸಬೇಕೆಂದು ಶ್ರೀ ಶನೇಶ್ವರ ಸ್ವಾಮಿ ಆ, ಆಶೀರ್ವಾದದಿಂದ ಯಾವುದೇ ತರಹದ ಈ ಗ್ರಾಮಕ್ಕೆ ಆ, ಕೆಡುಕುಗಳಾಗಲಿ ಸಮಸ್ಯೆಗಳಾಗಲಿ ಬರ್ದಿಲ್ದಂಗೆ ಆ ಸ್ವಾಮಿ ಕೃಪೆಗೆ ಪಾತ್ರರಾಗಿ ಕೇಳ್ಕೊಂಡಿದ್ದೇವೆ. ಯಾವುದೇ ಥರದ ಸಮಸ್ಯೆಗಳು ಬರಬಾರ್ದು ಅಂತಲೇ ನಾವು ಈ ಊರಿನ ಗ್ರಾಮಸ್ಥರು ಸೇರ್ಕೊಂಡು ಎಂದಿನಂತೆ ಇವತ್ತು ನವರ ಪೂಜೆ ಮಾಡಿ ಸ್ವಾಮಿ ಕೃಪೆಗೆ ಪ್ರಾ ಪಾತ್ರರಾಗಿದ್ದೇವೆ.
ವೀರಗಾನಹಳ್ಳಿ ಗ್ರಾಮದ ಗ್ರಾಮಸ್ಥರೇ ಮತ್ತು ಭಕ್ತಾದಿಗಳೇ ಮತ್ತು ಇವು ಯುವಕ ವಿನಾಯಕ ಬಳಗದ ಶನಿಮಹಾತ್ಮೆ ಸಂಘದ ಬಳಗದ ಯುವಕರೇ, ಪ್ರತಿ ವರ್ಷವೂ ನವಗ್ರಹ ಪೂಜೆಯನ್ನೇ ಮಾಡ್ತಲೇ ಇದ್ವಿ. ಈ ವರ್ಷ ಯುವಕರೆಲ್ಲ ಸೇರಿ ನಾವು ದುರ್ಗಾಂಬ ವಿನಾಯಕ ಮಂಡಳಿಯಿಂದನೇ ಒಂದು ಶನಿಮಹಾತ್ಮೆ ಬಳಗ ಮಾಡ್ಕೊಂಡು ಪ್ರತಿಯೊಬ್ಬರೂ ಪ್ರತಿ ವರ್ಷವೂ ನಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಈ ವರ್ಷ ವಿಶೇಷವಾಗಿ ವಿನಾಯಕ ಬಳಗದವರಿಂದ ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮ ಮತ್ತು ರಾತ್ರಿ ಎಂಟು ಗಂಟೆಗೆ ನುರಿತ ಕಲಾವಿದರಿಂದ ಶ್ರೀ ಶನಿ ಮಹಾತ್ಮೆ ಅಥವಾ ರಾಜವಿಕ್ರಮ ಅಂತಕ್ಕಂಥ ಒಂದು ಹರಿಕಥಾ ಪ್ರಸಾರವನ್ನು ಆರಂಭಿಸಿರ್ತಾರೆ. ಪ್ರತಿಯೊಬ್ಬರು ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದವರೆಲ್ಲ ಬಂದು ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಎರಡು ಮಾತುಗಳನ್ನಾಡಿ.
ಪ್ರತಿ ಕ- ವರ್ಷದಲ್ಲಿ ಕಡೆ ಶ್ರಾವಣ ಸೋಮವಾರ ದಿವಸ ಆ, ಶ್ರೀ ಶನೇಶ್ವರ ಸ್ವಾಮಿಗೆ ಆರತಿ ಕಾರ್ಯಕ್ರಮ ಮತ್ತು ನವಗ್ರಹ ಪೂಜೆಯನ್ನು ಈ ವೀರಗಾನಹಳ್ಳಿ ಗ್ರಾಮದಿಂದ ಅದ್ದೂರಿ ಅದ್ದೂರಿಂದ ಮಾಡ್ತಾ ಇದ್ದೀವಿ. ಅದೇ ರೀತಿ ಪ್ರತಿ ವರ್ಷ ಮಾಡ್ಕೊಂಡು ಇದೆ. ಅದೇ ರೀತಿ ಈ ವರ್ಷ ದಿನ ಈ ದಿನ ಶ್ರಾವಣ ಪ ಕಡೆ ಶ್ರವಣ ಸೋಮವಾರ ದಿವಸ ಆಗಿರೋದ್ರಿಂದ ನವಗ್ರಹ ಪೂಜೆ ಪೂಜೆ ಮಾಡಿ ಮತ್ತು ಈ ಶನೇಶ್ವರನ ವಿಗ್ರಹವನ್ನು ರಾಜ ನಮ್ಮ ಊರಿನ ರಾಜ ಬೀದಿಗಳಲ್ಲಿ ಎಲ್ಲ ಪ್ರತಿಯೊಂದು ಬೀದಿಗಳಲ್ಲಿ ತ ನಾವು ಮೆರವಣಿಗೆ ಮುಖಾಂತರ ಬಂದು ಇಲ್ಲಿ ದುರ್ಗಮ್ಮ ದೇವ ದುರ್ಗಮ್ಮ ದೇವಸ್ಥಾನ ಹತ್ರ ಇಟ್ಟು ನಾವು ಪೂಜೆ ಮಾ ನವಗ್ರಹ ಪೂಜೆ ಮಾಡಿ ಅದಕ್ಕೊಂದು ಶಾಂತಿ ಇದು ಮಾಡ್ತೀವಿ. ನಮ್ಮ ಊರಿಗೆ ಒಳ್ಳೆಯದನ್ನು ಆ ಶನೇಶ್ವರ ಮತ್ತು ದುರ್ಗಾದೇವಿ ನಮ್ಮ ಊರಿಗೆ ಒಳ್ಳೇದು ಮಾಡಲಿ ಅಂತ ಮತ್ತೊಮ್ಮೆ ನಾಳೆ ಮತ್ತು ದುರ್ಗಾಂಬ ದೇವಸ್ಥಾನದ ಮತ್ತು ನಾಳೆ ದುರ್ಗಾಂಬ ದೇವತೆಗೂ ಅದೇ ರೀತಿ ದುರ್ಗಮ್ಮ ದೇವರಿಗೂ ಆರತಿ ಮಹೋತ್ಸವ ನಾಳೆ ನಡೆಯಲಿದೆ.
ಈ ನಡೆದಿದೆ. ಮತ್ತು ಅದೇ ರೀತಿ ಮತ್ತು ಈ ಗ್ರಾಮದ ಪ್ರತಿ ಸಮಸ್ತ ಮತ್ತು ಭಕ್ತಾದಿಗಳು ಶನೇಶ್ವರ ಮತ್ತು ದುರ್ಗಾದೇವಿಗೆ ಪಾತ್ರ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ತಾರೆ.
ಶ್ರೀ ದುರ್ಗಾಂಬ ದೇವಿಯ ಕಡೆಯ ಶ್ರಾವಣ ಸೋಮವಾರದ ನವಗ್ರಹ ಪೂಜೆ ಹಾಗೂ ಶನೇಶ್ವರನ ಪೂಜಾ ಪ್ರಯುಕ್ತ ಇವತ್ತಿನ ದಿನ ಭಕ್ತಾದಿಗಳು ಹೆಚ್ಚಿನ ಸೇರಿದ್ದಾರೆ ಹಾಗೂ ಊರಿನ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು ಬಂದಿದ್ದಾರೆ. ಭಾಳ ಖುಷಿ ಆಯ್ತು ನೋಡೋಕ್ಕೆ. ಪ್ರತಿ ವರ್ಷವೂ ಕೂಡ ಇದೇ ರೀತಿಯಾಗಿ ಸಹಕರಿಸ್ತಾ ಶ್ರೀ ದುರ್ಗಾದೇವಿ ಹಾಗೂ ಶನೇಶ್ವರನ ಕೃಪೆಗೆ ಪಾತ್ರರಾಗುತ್ತಾ ಹಾಗೂ ಊರಿನ ಶ್ರೇ ಶ್ರೇಯೋಭಿವೃದ್ಧಿಗೆ ಸಹಕರಿಸಲಿ ಅಂತ ಗ್ರಾಮಸ್ಥರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ.
ರಾಹುಕೇತುಗಳೇ ಅಷ್ಟನವಮಗಳ ರಾಹುಕೇತುಗಳೇ, ಹೇ ರಾಹುಕೇತುಗಳೇ ಸಾಷ್ಟಾಂಗ ವಂದನೆ, ಹೇ ರಾಹುಕೇತುಗಳೇ ಸಾಷ್ಟಾಂಗ ವಂದನೆ. ಜಯ ಜಯ ಜಗದೀಶ ಅಪಮೃತ್ಯು ನಿವಾರಕ ತ್ರಯಂಬಕೇಶ್ವರನೇ, ಅಪಮೃತ್ಯು ನಿವಾರಕ ತ್ರಯಂಬಕೇಶ್ವರನೇ, ಹೇ ಮೃತ್ಯುಂಜಯನೇ ಸಾಷ್ಟಾಂಗ ವಂದನೆ, ಹೇ ಮೃತ್ಯುಂಜಯನೇ ಸಾಷ್ಟಾಂಗ.